ಪುತ್ತೂರಿನ ಮಾನ್ಯ ಶಾಸಕರಾದ ಅಶೋಕ್ ಕುಮಾರ್ ರೈಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಜನ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಬಂದ ಜನರಿಗೆ ಶುಚಿರುಚಿಯಾದ ಊಟದ ವ್ಯವಸ್ಥೆ ಬಹಳ ಮುಖ್ಯ. ಈ ಊಟದ ವ್ಯವಸ್ಥೆ ಜವಾಬ್ದಾರಿಯನ್ನು ಪುತ್ತೂರಿನ ಖ್ಯಾತ ಬಾಣಸಿಗರಾದ ಹರೀಶ್ ಭಟ್ ಕೇಪುಳ ನೇತೃತ್ವದಲ್ಲಿ ಶುಚಿರುಚಿಯಾದ ಊಟದ ಒಂದು ತಯಾರಿ ನಡೀತಾ ಇದೆ. ನಮ್ಮ ಜೊತೆ ಹರೀಶ್ ಭಟ್ ಕೇಪುಳ ಅವರಿದ್ದಾರೆ. ನಮಸ್ಕಾರ ಹರೀಶ್ ಭಟ್ರೆ.
ನಮಸ್ಕಾರ.
ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರ ನೇತೃತ್ವ ನಡೆಯುತ್ತಿರುವ ಅಶೋಕ ಜನಮನ ಈ ಕಾರ್ಯಕ್ರಮದಲ್ಲಿ ಈಗ ಏನೆಲ್ಲ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಏನೆಲ್ಲ ತಯಾರಿ ಆಗ್ತಾ ಇದೆ, ಜೊತೆ ಎಷ್ಟು ಜನ ಇದ್ದಾರೆ?
ಮೊದಲಿಗೆ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ನಮಗೆ ನೆರವೇರಿಸಲಿಕ್ಕೆ ಶಕ್ತಿ ಕೊಟ್ಟಂತಹ ಮಾಲಿಂಗೇಶ್ವರನಿಗೊಂದು ಪ್ರಣಾಮಗಳು. ಇನ್ನು ಈ ಅಶೋಕ ಜನಮನ ಅಂತ ಹೇಳುದು ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರ ಒಂದು ಕನಸು. ಅದು ಮನೆಯಿಂದ ಈಗ ಮನೆಯಲ್ಲಿ ಮೊದಲೇನು ಮಾಡಿಕೊಂಡಿದ್ರಂತೆ, ಅದರ ನಂತರ ಇವಾಗ ಒಂದು ನಾಲ್ಕೈದು ವರ್ಷದಿಂದ ಬಹಳ ವಿಜೃಂಭಣೆಯಿಂದ ತುಂಬಾ ತುಂಬಾ ಸಹಸ್ರ ಸಹಸ್ರ ಜನರಿಗೆ ದೀಪಾವಳಿಯ ಪ್ರಯುಕ್ತ ಒಂದು ಉಡುಗೊರೆ ಕೊಟ್ಟು ಅನ್ನದಾನವನ್ನು ವಸ್ತ್ರದಾನವನ್ನು ಮಾಡ್ತಾ ಇದ್ದಾರೆ. ಈ ಬಾರಿ ಶಾಸಕರು ಆಗಿರುವ ಕಾರಣ ಅಂದಾಜು ಅವರು ಒಂದು ಲಕ್ಷ ಜನರು ಸೇರುವ ನಿರೀಕ್ಷೆ ಉಂಟು. ಅದಕ್ಕಿಂತ ಹೆಚ್ಚಿಗೆ ಆಗ್ಲಿಕ್ಕೂ ಸಾಕು, ನೀವು ರೆಡಿ ಬೇಕು ಹರೀಶ್ ಭಟ್ರೆ ಅಂತ ಮೊದಲೇ ಹೇಳಿದ್ದಾರೆ. ಮತ್ತೊಂದು ವಿಶೇಷ, ಈ ಬಾರಿ ನಮ್ಮ ಊಟದ ಜೊತೆಗೆ ಒಂದು ದೋಸೆ ಆ ತರ ಒಂದು ಏನಾದ್ರು ಮಾಡ್ಬೇಕು ಅಂತ ಹೇಳುದು ಅವ್ರಿಗೆ ಬಂದಿತ್ತು ಅವರ ಮಾತಲ್ಲಿ. ಹಾಗೆ ಅದನ್ನು ಸಹ ಈಗ ನಾವು ತಯಾರು ಮಾಡಿ ಎಲ್ಲ ಇದ್ದೇವೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನರಿಗೆ ಭೋಜನದ ವ್ಯವಸ್ಥೆ, ಒಂದು ಮೂವತ್ತು ಮೂವತ್ತೈದು ಸಾವಿರ ಜನರಿಗೆ ದೋಸೆ, ಅದಕ್ಕೆ ಬೇಕಾದ ಚಟ್ನಿ, ಕೂರ್ಮ ಇದರ ವ್ಯವಸ್ಥೆ ಮಾಡಿದ್ದೇವೆ. ಮತ್ತೊಂದು ವಿಶೇಷ, ಈ ಬಾರಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಇಲ್ಲಿ ಆಗಮಿಸುವ ಕಾರಣ, ಮತ್ತೊಂದು ಕಡೆಯಿಂದ ಒಂದು ವಾರದಿಂದ ವರುಣನ ಆರ್ಭಟ, ಅದೇ ಇದನ್ನೆಲ್ಲವನ್ನು ನಿವಾರಿಸಿಕೊಂಡು ಇವತ್ತಿಗೆಲ್ಲ ಪೂರ್ವ ತಯಾರಿ ಮಾಡಿ ನಾವು ಕಾಯ್ತಾ ಇದ್ದೇವೆ. ಇನ್ನೀಗ ಕೆಲವೇ ಕ್ಷಣದಲ್ಲಿ ಆ ಅನ್ನ ಪ್ರಸಾದ ಆರಂಭ ಆಗ್ತದೆ.
ಎಷ್ಟು ಜನ ಇದ್ದಾರೆ ಹರೀಶ್ ಭಟ್ರು ನಿಮ್ಮ ಜೊತೆ? ನಿಮ್ಮ ಒಂದು ತಂಡದಲ್ಲಿ ಎಷ್ಟು ಜನ ಇದ್ದಾರೆ?
ನಾವು ಅದೇ ನಾನು ಹೇಳಿದೆ, ಇವಾಗ ನಾವು ಇದನ್ನೇನಂದ್ರೆ ಅವರು ದೋಸೆಯು ಲೈವ್ ದೋಸೆ ಆಗ್ಬೇಕು ಅಂತ ಹೇಳಿದ ಕಾರಣ ಇದನ್ನು ಎರಡು ತಂಡವಾಗಿ ನಾವು ಅದನ್ನು ತಗೊಂಡಿದ್ದೇವೆ ಈ ಬಾರಿ. ಇಲ್ಲಿ ನಾವು ಅಡುಗೆಯ ಭೋಜನ ತಯಾರಿಯಲ್ಲಿ ಒಂದು ಮೂವತ್ತೈದು ಜನ ಇದ್ದೇವೆ. ಇನ್ನು ಆ ಕಡೆ ನಮ್ಮ ಅವರ ಮುಖ್ಯ ವೇದಿಕೆಯ ಬಲಬದಿಯಲ್ಲಿ ಒಂದು ಮೂವತ್ತು ಜನರ ತಂಡ ದೋಸೆ ತಯಾರಿ ಮಾಡಿ ಅಲ್ಲಿದ್ದಾರೆ.
ಈಗ ಸಾಮಾನ್ಯವಾಗಿ ರಾಜಕಾರಣಿಗಳ ಬಗ್ಗೆ ಏನ್ ಹೇಳುದಂದ್ರೆ ಮಾಡುದು ಮಾತ್ರ ಅಂತ, ಕೊಡುದು ತುಂಬಾ ಕಡಿಮೆ ಅಂತ. ಅಂತದ್ರಲ್ಲಿ ವಿರಳಾತಿ ವಿರಳಿ ರಾಜಕಾರಣಿ ಅವರು ಶಾಸಕರಾಗುವ ಮುಂಚೆ ಕೂಡ ನೀವು ಹೇಳಿದಾಗ ಮನೆಯಲ್ಲಿ ಕೂಡ ಕೊಡ್ತಾ ಇದ್ರು, ಶಾಸಕರಾದ ಮೇಲೆ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ನೀವು ನೋಡಿದಾಗ ಅಶೋಕ್ ರೈಗಳ ಬಗ್ಗೆ ಎರಡು ಮಾತು, ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಎರಡು.
ಇಲ್ಲ ಅಂದ್ರೆ ಅವರ ಬಗ್ಗೆ ಎಲ್ಲ ಹೇಳುವಷ್ಟು ನಮಗೆ ಈ ರಾಜಕೀಯ ಅಥವಾ ಈ ಸಾಮಾಜಿಕದಲ್ಲಿ ಮಾಹಿತಿ ಎಲ್ಲ ತುಂಬಾ ಕಮ್ಮಿ. ಆದ್ರೆ ನಮಗೊಂದು ಹತ್ತು ಕಡೆ ನಾವು ಹೋಗುವ ನೋಡುದು ಕಾಣ್ತದೆ ನಮಗೆ, ಅಥವಾ ಜನರು ಮಾತನಾಡುದು ಗೊತ್ತಾಗ್ತದೆ. ಈ ಬಾರಿ ಆಯ್ಕೆಯಾಗಿ ಬಂದಂತ ನಮ್ಮ ಜನಪ್ರಿಯ ಶಾಸಕರ ಅಶೋಕ್ ಕುಮಾರ್ ರೈಗಳ ಮೇಲೆ ತುಂಬಾ ಜನರಿಗೆ ಅಭಿಮಾನ ಉಂಟು. ಯಾಕಂತ ಹೇಳಿದ್ರೆ ಎಷ್ಟೋ ವರ್ಷಗಳಿಂದ ನೆನೆಬಿದಿಗೆ ಬಿದ್ದಂತಹ ತುಂಬಾ ಬಡವರಿಗೆ ಬೇಕಾದಂತಹ ಕಾರ್ಯಗಳನ್ನು ಅವರು ಈಗಾಗಲೇ ಮಾಡಿದ್ದಾರೆ. ಮತ್ತೆ ಜನರಿಗೊಂದು ವಿಶ್ವಾಸ ಉಂಟು, ಏನಾದ್ರೂ ವ್ಯತ್ಯಾಸಗಳು ಬಂದ್ರೆ ಹೋಗಿ ಅಶೋಕಣ್ಣ ಹತ್ರ ಹೇಳುವ, ಅವರು ಅದನ್ನು ನಿವಾರಿಸಿ ಕೊಡ್ತಾರೆ ಅಂತೇಳಿ ಅದನ್ನು ಇವರು ನೆರವೇರಿಸಿ ಕೊಡ್ತಾ ಇದ್ದಾರೆ. ಆದ ಕಾರಣ ಒಳ್ಳೆ ಅತ್ಯುತ್ತಮ ಕಾರ್ಯ ಮಾಡ್ತಾ ಇದ್ದಾರೆ ಶಾಸಕರಾಗಿ ಅಂತ ಹೇಳುದು ನನ್ನ ಒಂದು ಭಾವನೆ. ಅದಕ್ಕೆ ಉದಾಹರಣೆಗೆ ಇಲ್ಲಿ ನೋಡುವ ಜನಸ್ತೋಮವೇ ಗೊತ್ತಾಗ್ತದೆ ನಿಮಗೆ.
ಇವತ್ತೀಗ ಮಧ್ಯಾಹ್ನದ ಭೋಜನಕ್ಕೆ ಏನೆಲ್ಲ ರೆಡಿ ಆಗಿದೆ, ಅದರ ಬಗ್ಗೆ ಹೇಳುದ?
ಅಲ್ಲ, ಅದೇ ನಮ್ದು ಉಪ್ಪಿನಕಾಯಿ, ಒಂದು ಪಲ್ಯ, ಮತ್ತೆ ಸಾರು, ಅಲಸಂಡೆ ಪಲ್ಯ, ಅಲಸಂಡೆ ಪಲ್ಯ, ಮತ್ತೆ ಸಾರು, ಒಂದು ಸಾಂಬಾರು, ಕಡಲೆಬೇಳೆದ್ದು ಪಾಯಸ, ಮತ್ತೆ ಕುಚಿಲು ಅನ್ನ, ಬಿಳ್ತಿಗೆ ಅನ್ನ, ಮತ್ತೆ ಆ ಕಡೆಯಿಂದ ದೋಸೆ, ಅದಕ್ಕೆ ಕೂರ್ಮ, ಒಂದು ಚಟ್ನಿ, ಇಷ್ಟು ತಯಾರು ಮಾಡಿ ಆಗಿದೆ.
ಈಗ ನೀವು ಹೇಳಿದ್ರಿ ಎಪ್ಪತ್ತು ಎಪ್ಪತ್ತೈದು ಸಾವಿರ ಜನ ಸೇರೋ ನಿರೀಕ್ಷೆ ಅಂತ. ಈಗಲೇ ಅಷ್ಟು ಜನಕ್ಕೆ ಈಗಲೇ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಎಷ್ಟು ಜನಕ್ಕೆ ತಯಾರಿದೆ, ಮತ್ತೆ ಬೇಕಾದಾಗ ತಯಾರು ಮಾಡ್ಲಿಕ್ಕೆ ಎಲ್ಲ ಹೇಗೆ ಸಿದ್ಧತೆಗಳನ್ನು ರೆಡಿ ಮಾಡಿ?
ಅಲ್ಲ, ಒಂದು ಅರವತ್ತು ಸಾವಿರ ಜನರದ್ದು ನಾವು ತಯಾರಿ ಮಾಡಿದ್ದೇವೆ. ಅದು ನಿಮಗೆ ಅಷ್ಟು ಜನಕ್ಕೆ ನಾವು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಜನಜಂಗುಳಿ ಆದಾಗ ಈ ಆರಾಮ ಊಟ ಮಾಡ್ಲಿಕ್ಕೆ ಯಾರಿಗೂ ಆಗುದಿಲ್ಲ. ಅದಕ್ಕೆ ಅರವತ್ತು ಸಾವಿರ ಜನಕ್ಕೆ ಮಾಡಿದ್ರೆ ಒಂದು ಎಪ್ಪತ್ತೈದು ಎಂಬತ್ತು ಸಾವಿರ ಜನರವರೆಗೆ ಅದನ್ನು ಬಡಿಸಬಹುದು. ಮತ್ತೆ ಅದಕ್ಕೆ ಬೇಕಾದ ಈ ಪಲ್ಯ ಅಥವಾ ಸಾಂಬಾರು, ಸಾರು ಇದನ್ನು ನಾವು ಮೊದಲೇ ತಯಾರು ಮಾಡಿರ್ತೇವೆ. ಮತ್ತೆ ಬೇಕಾಗುವುದು ಅನ್ನ. ಮತ್ತೆ ಇಲ್ಲಿ ಸಮಯಾವಕಾಶ ಉಂಟು, ರಾತ್ರಿ ಏಳು ಗಂಟೆ ಎಂಟು ಗಂಟೆವರೆಗೆ ಅನ್ನದಾನೋತ್ಸವ ನಡೀತ ಕಾರಣ ನಮಗೆ ಅವಕಾಶ ಉಂಟು, ಬೇಕಾದಾಗೆ ನಾವು ಅದನ್ನು ತಯಾರು ಮಾಡಿ ಕೊಡ್ತೇವೆ.
ತುಂಬಾ ಧನ್ಯವಾದಗಳು ಹರೀಶ್ ಭಟ್ರೆ. ಆ, ಇದೇ ತರ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಅನ್ನದಾನವನ್ನು ಮಾಡುವಂತ ಸೌಭಾಗ್ಯವು ನೀವು ನಂಬಿರೋ ಮಹಾಲಿಂಗೇಶ್ವರ ದೇವರು ನಿಮಗೆ ಕೊಡ್ಲಿ ಅಂತ ಹಾರೈಸುತ್ತಾ ನಮ್ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು. Thank you.
Thank you sir.